ಪಕ್ಷದಲ್ಲಿ ಯಾರಿಗೋ ಕೊಡ್ತಾರೆ, ನೀವು ಮಾಡ್ತೀರಾ? ಬೇರೆ ಕಡೆ ಹೋಗಲ್ಲ, ಕುತ್ಕೋ. ನೀನ್ ತಾಯಿ ಪಕ್ಷಕ್ಕೂ ಬೇರೆ ಪಕ್ಷಕ್ಕೆ ಹೋಗಲ್ಲ.
ಹ್ಞೂ, ಮಾಡ್ತೀವಿ.
ನಾರಾಯಣ ಮೂರ್ತಿ ನಿನ್ ಜೊತೆನಾಗ ಇರ್ತೀನಿ ತಾನೆ ಇಬ್ರು. ಅಲ್ಲಮ್ಮ, ಬೇರೆ ಕಡೆ ಹೋಗೋದು ಮಾಡ್ತೀರಾ? ಕುತ್ಕೋ. ನಿಂದೆ ತಲೆ ನಾವು ನನ್ಗೆ ಇವಾಗ.
ದುಡ್ದಿದ್ದೀನಿ, ನನಗೆ ಬೇಕು.
ಸರಿ, ಅಕಸ್ಮಾತ್ ಆಗಿಲ್ಲ
ಆಗಿಲ್ಲ ಅಂದ್ರೆ ನಾನು ಇಂಡಿಪೆಂಡೆಂಟ್ ಆಗ್ತೀನಿ.
ಅಲ್ಲಮ್ಮ,
ಇನ್ನೇನಣ್ಣ ಮಾಡ್ಲಿ? ಆಗಿಲ್ಲ ಅಂದ್ರೆ ನಾವಿಷ್ಟು ದುಡ್ದು ನಾವು ಪಕ್ಷ ಬಿಟ್ಟಾಗ್ಬೇಕಾ?
ಎಲ್ಲರಿಗೂ ಏನಾಯ್ತಾ?
ಏನ್ ಮಾಡ್ತೀರಾ ಮಾಡ್ರಣ.
ಆಗಲ್ಲಮ್ಮ, ನೀನ್ ನನ್ಗೆ ಮಾತು ಕೊಡ್ಬೇಕು. ನಾನು ನಿನ್ಕೆ ಫೈಟ್ ಮಾಡ್ತೀನಿ, ನಾರಾಯಣ ಮೂರ್ತಿಗೆ ಕೊಡಲ್ಲ ನಾನು ಸೀಟ್ ಈ ಸತಿ, ನಿನ್ಕೆ ಕೊಡ್ತೀನಿ. ಅಕ್ಸ್ ಅಲ್ಲ, ಅಕಸ್ಮಾತ್ ಇತ್ತೇನು ಮಾಡ್ತಾನೆ, ಬೇರೆಯವ್ರು ಕೊಡ್ಬೇಕು ಅಂತ ಗಲಾಟೆ ಮಾಡ್ತಾನೆ. ನಾವು ಬಿ ಜೆ ಪಿ ಅವರು, ಇವರು ಜೆ ಡಿ ಎಸ್.
ನಿಮ್ಗೆ ಸಮಾಧಾನ ಆದ್ರೆ ಹೆಂಗಾದ್ರೆ ಹಂಗೆ ಮಾಡಿ.
ಅಲ್ಲ, ಫೈಟ್ ಮಾಡ್ತೀನಿ. ಅಕಸ್ಮಾತ್ ಸೀಟ್ ಆಗಿಲ್ಲ ಅಂದ್ರೆ ಮಾಡ್ಬೇಕು ತಾನೆ, ಇಂಡಿಪೆಂಡೆಂಟ್ ಹೋಗಲ್ಲ ತಾನೆ.
ನಾನು ಹೇಳಕ್ಕಾಗಲ್ಲ,
ಈಗ ದುಡ್ಡುಗಳು ಜಾಸ್ತಿ ಆಯ್ತಾ?
ನೀವಿದ್ದೀರಲ್ಲ,
ನಾನು ಮಾತಾಡ್ತೀನಿ ಅಲ್ಲ, ಎಲ್ರ ಮುಂದೆ ಆಗ್ಬೇಕಪ್ಪ ಅದು.
ಎಲ್ಲರೂ ತೀರ್ಮಾನ ಏನ್ ಮಾಡ್ತಾರ ಅದು ಆಗ್ತದ.
ನೀನಮ್ಮ ಅಲ್ಲಮ್ಮ, ಅಕಸ್ಮಾತ್ ನಿಮ್ ಸೀಟ್ ನಾವು ಇನ್ನೂ ಇನ್ನೂ ಯಾರಿಗೂ ಒಂದು ತೀರ್ಮಾನ ಮಾಡಿಲ್ಲಮ್ಮ, ಒಬ್ರಿಗೆ ಆತೈತೆ, ನೀವೆಲ್ಲ ಗೆಲ್ಸ್ಬೇಕು. ಅಕಸ್ಮಾತ್ ನಿನಗೆ ಆಯ್ತು ಅನ್ಕೋ, ಇವರೆಲ್ಲ ಗೆಲ್ಸ್ಬೇಕು, ಆಯ್ತಾ? ಓಕೆ, ನೀನು ನಿನ್ ಸೀಟ್ ಆದ್ರೆ ನೀನು ನಿಂತ್ಕೋ, ಆಗಿಲ್ಲ ಅಂದ್ರೆ ಎಲ್ಲರೂ ಮಾಡ್ತಿರ್ತಾನೆ. ಇವಾಗ ನಿನ್ಕೆ ಆಗೋ ಸೀಟು, ಅವಾಗ ಇವರೆಲ್ಲ ಕೈ ಕೊಟ್ಬಿಟ್ರು, ಗೆಲ್ತೀಯ ನೀನು?
ಎಲ್ಲ ಕರ್ಕೊಂತೀನಿ. ಅವ್ರ ಕೈಯ ಕಾಲ ಹಿಡ್ದು ಕರ್ಕೊಂತೀನಿ ಅಣ್ಣ.
ಓಹೋ, ಹ್ಞೂ ಸರಿ. ನೋಡ್ರಿ, ಪಾರ್ಟಿ ನೋಡ್ರಿ, ಇಂಪಾರ್ಟೆಂಟು, ಅರ್ಥ ಆಯ್ತಾ? ಈಗ ಎರಡೂ ಸೇರಿ ನಾವು ಕ್ಯಾಂಡಿಡೇಟ್ ನಿಲ್ಸೋದು. ಇಂಡಿಪೆಂಡೆಂಟ್ ನಿಂತ್ಕೊಂಡ್ರೆ ವರ್ಕೌಟ್ ಆಗಲ್ಲ, ಮೂಟಿಗೆ ತಗೊಂಬಂದು ಹಾಕೋದು ಆಗಲ್ಲ, ಆಗಲ್ಲ, ಅದು ಆಗಲ್ಲ, ಅದು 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 ಆಗಲ್ಲ.
ಆಗೋದಲ್ಲಣ್ಣ.
ಹತ್ತು ವರ್ಷ ನಾನು ಮಾಡಿರೋ ಸೇವೆ ಐತೆ ಇಲ್ಲಿ. ಬೀದಿ ಬೀದಿ ರೋಡ್ ರೋಡು ನಾನೇ ಮಾಡಿರೋದು, ಬೋರ್ ಹಾಕಿರೋದು ನಾನೇ, ಸಿಮೆಂಟ್ ರೋಡ್ ಮಾಡಿರೋದು ನಾನೇ. ಆಮೇಲೆ ಸಮಾಜ
ಸೋತವ್ರು ಸಿಮೆಂಟ್ ಹಾಕ್ಸವ್ರೆ, ಸೋತನು ಸಿಮೆಂಟ್ ಹಾಕ್ಸವ್ರೆ, ಅದಕ್ಕೆ.
ಅದರಿಂದ ಕೆಲ್ಸಗಳಾಗವೆ. ನಾವು ಮನೆ ಮನೆಗೂ ಇಬ್ರು ಬಂದು ಕೈ ಕಾಲು ಇಟ್ಕೊಂತೀವಿ ಓಟ್ ಹಾಕ್ರಿ ಅಂತ. ನಮ್ಮ ಅಕ್ಕ ನಮ್ಮ ಅಕ್ಕಕ್ಕೂ ಒಂದು ಹತ್ತು ಓಟ್ ಬೀಳ್ತೈತಪ್ಪ, ಹಂಗೇನು ಇದು ಮಾಡಕ್ ಮಾಡಕ್ ಹೋಗ್ಬೇಡ್ರಿ. ಅದರಿಂದ ಎಲ್ಲಾರು ಒಟ್ಟ ಇದು ಮಾಡ್ರೆ ನಾವು ಪಾರ್ಟಿಗೆ ಇವಾಗ ಲಿಸ್ಟ್ ಕಳಿಸ್ತೀವಿ, ಎಲ್ಲಿ ಬಿಜೆಪಿ ಆಫೀಸ್ಕೋ ಜೆ ಡಿ ಎಸ್ ಆಫೀಸ್ಕೋ. ನಮ್ಮ ಮೇಲೆ ಅವರು ಇಲ್ಲಿ ಸರ್ವೆ ಮಾಡ್ತಾರೆ, ಯಾರು ಸೀಟ್ ಕೊಟ್ರೆ ಗೆಲ್ತಾರೆ ಅಂತ. ನಾನೇನ್ ಮಾಡ್ತೀನಿ, ಮುಲಾಜ್ಕ ನಿನ್ನ ಹೆಸರು ಹೇಳ್ಬಿಡ್ತೀನಿ, ಇ ಎಫ್ ಇ ಎಮ್ ಹೆಸರು ಹೇಳ್ಬಿಡ್ತಾನೆ. ಇದು ಎರಡೂ ಫೇಲ್ಯೂರ್ ಆಗೋತೈತೆ. ಇಲ್ಲಿ ಗೆಲ್ಲುವಂಥವ್ರು ಒಬ್ರು ಇರ್ತಾರೆ. ಈ ಎಮ್ ಎಲ್ ಎ ಸೀಟ್ಗೂ ಅಷ್ಟೇನೆ, ಅಲ್ಲಿಂದ ಬಂದು ಎಲ್ಲ ಮಾಡಿ ಮಾಡಿ ಸಮೀಕ್ಷೆ ಮಾಡಿ ಅವಾಗ ನಮ್ಗೆ ಕೊಡೋದು. ಇದು ಹಂಗೇನೆ, ವಾರ್ಡ್ನಲ್ಲಿ ಒಂದ್ ನೂರು ಜನ ವಿಚಾರಿಸ್ಬಿಟ್ಟು ಇಷ್ಟು ಜನ ಕೇಳೋರೆ ನೀವು ಯಾರಿಗೆ ಹಾಕ್ತೀರಾ ಓಟು, ನೀವು ಯಾರಿಗೆ ಹಾಕ್ತೀರಾ ಅಂತ ಮೆಜಾರಿಟಿ ಯಾರು ಬರ್ತದೆ ಅವರು ಅಲ್ಲಿಂದ ಹೇಳ್ತಾರೆ. ಅದು ಅದು ಫಿಫ್ಟಿ ಪರ್ಸೆಂಟ್ ಇದೆ, ನಮ್ಮದು ನಡೀತೈತೆ. ನಾವು ಹೇಳ್ತೀವಿ ಇಂಥವ್ರು ಕೊಡ್ಬೇಕು ಸೀಟು ಅಂತ, ಎಲ್ಲರೂ ಸಹಕಾರ ಕೊಡ್ಬೇಕು ಅಂತೇಳಿ, ಯಾರೇ ವ್ಯಕ್ತಿ ಆಗಲಿ ತಾವು ಗೆಲ್ಸ್ಬೇಕು ಅಂತೇಳಿ ನಮ್ ಎಲ್ಲರಿಗೂ ನಮಸ್ಕಾರ.
ಅಣ್ಣ ಹೇಳ್ತಾ ಇರೋದು ಡಬಲ್ ಗೇಮ್ ಆಡ್ತಾರೆ, ಜಂಪ್ ಆಡ್ತಾರೆ, ಹಂಗೆ ಮಾಡಬೇಡ್ರಿ ಅಂತ ಪಾಪ ಅಣ್ಣ ಹೇಳ್ತಾ ಇರೋದು
ಇಲ್ಲ, ಎಂಡ್ರುಗಳು ಹೇಳ್ದಂಗೆ ಗಂಡವ್ರು ಕೇಳೋದು.
ಎಲ್ಲರಿಗೂ.